ಹಾಯ್ ಎಲ್ಲರಿಗೂ chinkuruli chinnamma ಚಾನಲ್ಗೆ ಸ್ವಾಗತ. ಇದು ನನ್ನ first video, please like and subscribe ಮಾಡಿ. ಇವತ್ತು ನಾವು ಮಾಡೋಕೆ ಹೋಗ್ತಿರೋ ರೆಸಿಪಿ ಲೆಮನ್ ಜ್ಯೂಸ್. ಮೊದಲು ನಿಂಬೆಹಣ್ಣು ತುಂಬ ಗಟ್ಟಿ ಇರೋದ್ರಿಂದ ಅದನ್ನು ಸಾಫ್ಟ್ ಮಾಡ್ಕೊಳ್ಳೋಕೆ ಈ ಥರ ಮಾಡಬೇಕು. ಆಮೇಲೆ ನಿಂಬೆಹಣ್ಣನ್ನ ಕಟ್ ಮಾಡ್ಕೋಬೇಕು. ಆ ನಿಂಬೆಹಣ್ಣು ಕಟ್ಟಾದಮೇಲೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ನಾನು ನಾಲ್ಕು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ನಾನು ಎರಡು ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಆಗಿರುತ್ತೆ ಅಂತ ಅಷ್ಟು ಹಾಕೊಳ್ಳಿ. ಆಮೇಲೆ ಆ ಜ್ಯೂಸ್ಗೆ ನಾವು ಕಟ್ ಮಾಡಿರೋ ನಿಂಬೆಹಣ್ಣ ಹಾಕ್ಕೊಳ್ಳೋಣ. ಆ ನಿಂಬೆಹಣ್ಣು ಹಾಕ್ಕೊಂಡಾದ್ಮೇಲೆ ಸಕ್ಕರೆ ಕರ್ಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಒಂದು ಏಲಕ್ಕಿನ ಕುಟ್ಬಿಟ್ಟು ಆ ಜ್ಯೂಸ್ಗೆ ಹಾಕೋಣ. ಅದನ್ನು ಮತ್ತೆ ಮಿಕ್ಸ್ ಮಾಡೋಣ. ಒಂದು ಲೋಟ ತಗೊಂಡು ನಿಂಬೆಹಣ್ಣು ಜ್ಯೂಸನ್ನ ಸರ್ವ್ ಮಾಡೋಣ. ಆಮೇಲೆ ನಾನು ಸಬ್ಜಾ ಸೀಡ್ಸ್ ನೆನೆಸಿದ್ದೆ. ಇದು ಕಾಮ್ ಕಸ್ತೂರಿ ಬೀಜ ಅಂಗಡೀಲಿ ಸಿಗುತ್ತೆ, ತಗೊಳ್ಳಿ. ಈ ಸಮ್ಮರೆಲ್ಲ ಇದೆಲ್ಲ ದೇಹಕ್ಕೆ ತಂಪು. ಆಮೇಲೆ ನಾನು ಇದನ್ನು ಡಿಸೈನ್ ಮಾಡ್ಕೊತಿದ್ದೀನಿ. ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.